ಸ್ನೇಹಿತರೆ, BPL ration card ಈಗಾಗಲೇ ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು. ಯಾವ ಯಾವ ಕಾರಣದಿಂದ BPL card ration ಕಾರ್ಡ್ನ ಕ್ಯಾನ್ಸಲ್ ಆಗ್ತಾ ಇದೆ, ಸಂಪೂರ್ಣವಾದಂಥ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಕೆಲವೊಂದಿಷ್ಟು ಕಾರಣಗಳಿಂದ BPL card ರದ್ದಾಗ್ತಾ ಇರುವಂಥದ್ದು. ಇಲ್ಲಿ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ ಸ್ನೇಹಿತರೆ. ನೋಡಿ, ಮೊದಲನೇದಾಗಿ 7 ಎಕರೆಗಿಂತ ಹೆಚ್ಚು ಭೂಮಿಯನ್ನು ಹೊಂದಿದಂಥವರಿಗೆ ಅವ್ರ ರೇಷನ್ ಕಾರ್ಡು ಮೊದಲಿಗೆ ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ನೋಡಿ, ಪಡಿತರ ಚೀಟಿ ಯಾವುದೇ ಸದಸ್ಯರು ಹಾಗೆ ಒಂದು ಮತ್ತು ಇಲ್ಲಿ 4 ಚಕ್ರದ ವಾಹನವನ್ನು ಹೊಂದಿದ್ರೆ ಅಂಥವರ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು. ಮತ್ತು GST ಅಥವಾ ಆದಾಯ ತೆರಿಗೆ ಪಾವತಿ ಮಾಡ್ತಾ ಇರುವಂಥವರ ಒಂದು ರೇಷನ್ ಕಾರ್ಡ್ ಕೂಡ ಇಲ್ಲಿ ಕ್ಯಾನ್ಸಲೇಷನ್ ಆಗ್ತಾ ಇದೆ ಸ್ನೇಹಿತರೆ. ಮತ್ತು ಸರ್ಕಾರಿ ನೌಕರಿ ಮಾಡ್ತಿರುವಂಥವ್ರು ಕೂಡ ರೇಷನ್ ಕಾರ್ಡ್ನ ಪಡ್ಕೊಂಡಿದ್ದಾರೆ, ಅಂಥವರ ರೇಷನ್ ಕಾರ್ಡ್ ಕೂಡ ಇಲ್ಲಿ ಕ್ಯಾನ್ಸಲ್ ಆಗ್ತಾ ಇದೆ. ಅದೇ ರೀತಿಯಾಗಿ ಸಹಕಾರಿ ಸಂಘಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥ ಖಾಯಂ ಸಿಬ್ಬಂದಿಗಳ ಒಂದು ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು. ಯಾರೇ ಇರಲಿ, ಕುಟುಂಬದಲ್ಲಿ ತಂದೆ ಅಥವಾ ತಾಯಿ ಯಾರೇ ಒಂದು ಇದು ಈ ಒಂದು ಕೆಲಸದಲ್ಲಿ ಕಾರ್ಯನಿರತರಾಗಿದ್ದಾರೆ ಅಂತಂದ್ರೆ ಅವರು ಒಂದು ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು. ಮತ್ತು ವೃತ್ತಿಪರ ನೌಕರರಾಗಿದ್ದರೆ ಯಾವುದೇ ಆಗಿರಲಿ, ವೈದ್ಯರು, ಇಂಜಿನಿಯರ್ಗಳು, ವಕೀಲರು, ಇತರರು ಯಾವುದೇ ಆಗಿದ್ದರೂ ಕೂಡ ಅವರು ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನೋಂದಾಯಿತ ಗುತ್ತಿಗೆದಾರರ ಮತ್ತು APMC ಟ್ರೇಡರ್ಗಳು, ಕಮಿಷನ್ ಏಜೆಂಟರು, ಬೀಜ ಮತ್ತು ಗೊಬ್ಬರ ಡೀಲರ್ ಇತ್ಯಾದಿ ಒಂದು ಇದ್ದರೆ ಅವ್ರದ್ದು ರೇಷನ್ ಕಾರ್ಡ್ ಕೂಡ ಇಲ್ಲಿ ಕ್ಯಾನ್ಸಲ್ ಆಗ್ತಾ ಇದೆ. ಅವರ ರೇಷನ್ ಕಾರ್ಡ್ ಕೂಡ ಇಲ್ಲಿ ರದ್ದು ಮಾಡ್ತಾ ಇದ್ದಾರೆ. ಅನುದಾನಿತ ಶಾಲಾ ಕಾಲೇಜುಗಳ ನೌಕರರು ಕೂಡ ಇಲ್ಲಿ ಅವರು ರೇಷನ್ ಕಾರ್ಡ್ ಕೂಡ ಪಡ್ಕೊಂಡಿದ್ದಾರಂತೆ, ಅಂಥವ್ರ ರೇಷನ್ ಕಾರ್ಡ್ ಕೂಡ ಈ ತಿಂಗಳಲ್ಲಿ ಕ್ಯಾನ್ಸಲ್ ಮಾಡಲಿಕ್ಕೆ ತಯಾರಾಗಿದ್ದಾರೆ. ಅದೇ ರೀತಿಯಾಗಿ ಸರ್ಕಾರಿ ಒಂದು ಉದ್ಯಮಗಳು, ಮಂಡಳಿಗಳು, ನಿಗಮಗಳು, ಖಾಯಂ ನೌಕರರು, ನ್ಯಾಯವಾದಿಗಳು, ಸಂಸ್ಥೆ ಮಂಡಳಿಯ ನೌಕರರು ಅವರ ರೇಷನ್ ಕಾರ್ಡ್ ಕೂಡ ಇಲ್ಲಿ ರದ್ದು ಮಾಡಲಿಕ್ಕೆ ಸರ್ಕಾರ ತೀರ್ಮಾನ ಕೈಗೆತ್ತಿಕೊಂಡಿದೆ. ಹೌದು ಸ್ನೇಹಿತರೆ, ಇಲ್ಲಿ ಅವರು ಅರ್ಹರಲ್ಲ ಅಂತಂದರೂ ಕೂಡ ರೇಷನ್ ಕಾರ್ಡ್ನ ಪಡ್ಕೊಂಡಿರೋದ್ರಿಂದ, ಸರ್ಕಾರಕ್ಕೆ ಮಾಹಿತಿ ಸಿಕ್ಕಿರೋದ್ರಿಂದ ಈಗಾಗಲೇ 2 ಲಕ್ಷ ಮೇಲ್ಪಟ್ಟಂಥ ಒಂದು BPL ration ಕಾರ್ಡ್ಗಳು ಈ ತಿಂಗಳಲ್ಲಿ ರದ್ದು ಮಾಡಲಿಕ್ಕೆ ತಯಾರಾಗಿರುವಂಥದ್ದು. ಎಲ್ಲ ಒಂದು ರೇಷನ್ ಕಾರ್ಡ್ಗಳು ಈ ತಿಂಗಳಿನಿಂದ ರದ್ದಾಗಲಿಕ್ಕೆ ಪ್ರಾರಂಭ ಆಗ್ತಾ ಇದೆ. 2.5 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ 2 ಲಕ್ಷ ಪ್ಲಸ್ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದೆ. ಹಾಗಾಗಿ ಇಲ್ಲಿ ಬಡವರು ಯಾವುದೇ ಒಂದು ತಲೆ ಕೆಡಿಸಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಡವರು ಅಪ್ಪಿತಪ್ಪಿ ಏನಾದರೂ ರದ್ದು ಆಗಿತ್ತು ಅಂತಂದ್ರೆ ಅವರು ಕೆಲವೊಂದಿಷ್ಟು ದಾಖಲೆಗಳನ್ನು ತಹಸೀಲ್ ಆಫೀಸಿಗೆ ಸಲ್ಲಿಸಿ ಮತ್ತೆ ಅದೇ ಒಂದು ರೇಷನ್ ಕಾರ್ಡನ್ನ ಅವರು ಅಪ್ರೂವಲ್ ಮಾಡಿಸ್ಕೊಳ್ಬೋದು, ಯಾವುದೇ ತೊಂದರೆ ಇಲ್ಲ. ಆದರೆ ಇಲ್ಲಿ ಅರ್ಹರಿದ್ದರೂ ಕೂಡ, ಅರ್ಹರು ಇಲ್ಲದವರು ಕೂಡ ರೇಷನ್ ಕಾರ್ಡ್ ಪಡ್ಕೊಂಡಿರೋದ್ರಿಂದ ಅವರಿಗೆ ತೊಂದರೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅರ್ಹರಿದ್ದಂಥವರ ರೇಷನ್ ಕಾರ್ಡ್ ಏನಾದರೂ ಅಪ್ಪಿತಪ್ಪಿ ಕ್ಯಾನ್ಸಲ್ ಆಗಿತ್ತು ಅಂತಂದ್ರೆ ದಯವಿಟ್ಟು ನೀವು ಯಾವುದೇ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಮತ್ತೆ ನಿಮ್ಮ ದಾಖಲೆಗಳನ್ನು ಕೊಟ್ಟು ರೇಷನ್ ಕಾರ್ಡು ನೀವು ಪಡ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಇಲ್ಲಿ ಯಾವುದೇ ಒಂದು ಈ ಮಾಹಿತಿ ನಿಮಗೆ ತಿಳಿಸ್ಬೇಕಂತಂದ್ರೆ ನಾವು ತುಂಬ ಒಂದು ಪ್ರಯತ್ನದಿಂದ ಮಾಹಿತಿಯನ್ನು ತಂದು ತಿಳಿಸ್ಕೊಡ್ತೀವಿ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ಅಪ್ಡೇಟ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲಲ್ಲಿರುವಂಥ ವೀಡಿಯೋಗಳು ನೋಡ್ತಾ ಇರಿ. ಪ್ರತಿಯೊಂದು ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಮಾಹಿತಿನೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. Thank you.